ಸಿರವಾರ ತಾಲೂಕಿನ ನೀರಾವರಿ ಇಲಾಖೆ ಮುಂದೆ ಇಂದು ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜನಸ್ಪಂದನ ಕಾರ್ಯಕ್ರಮವು ಸಿರವಾರ ದಂಡಾಧಿಕಾರಿ ರವಿ ಎಸ್ ಅಂಗಡಿ ಚಾಲನೆ ನೀಡಿದರು. ರಾಜ್ಯ ಸರ್ಕಾರದ ಯೋಜನೆಯಾದ ಜನಸ್ಪಂದನ ಕಾರ್ಯಕ್ರಮವು ಎಲ್ಲ ಇಲಾಖೆಗಳು ಒಗ್ಗೂಡಿಸಿ ಸಮಸ್ಯೆಯನ್ನು ಬಗೆಹರಿಸಲು ನಾವು ಸೇರಿ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಸೌಲಭ್ಯಗಳಿಂದ ವಂಚಿತರಾದ ಫಲಾನುಭವಿಗಳು ಸೌಲಭ್ಯ ಬೇಕೆಂದು ಮನವಿ ಮಾಡಿಕೊಂಡರು. ಅರ್ಜಿದಾರರಾದ MD Hussain ಅವರ ಮಾತನಾಡಿ, ಹಲವು ವರ್ಷಗಳಿಂದ ನಮ್ಮ ಸರ್ಕಾರಿ ಕೆಲಸಗಳು ಆಗುತ್ತಿಲ್ಲ ಹಾಗೂ ನನಗೆ ಅಲೆದಾಡಿ ಅಲೆದಾಡಿ ಸುಸ್ತಾಗಿ ಹೋಗಿದೆ. ಇವತ್ತಾದರೂ ಅಧಿಕಾರಿಗಳು ನನ್ನ ಮನವಿಯನ್ನು ಹೃತ್ಪೂರ್ವಕವಾಗಿ ಸ್ವೀಕರಿಸಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಎಲ್ಲಾ ಇಲಾಖೆಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ರಾಜ್ಯ ಮತ್ತು ಪ್ರತಿ ತಾಲೂಕುಗಳಲ್ಲಿ ಕೂಡ ಮತ್ತು ಜಿಲ್ಲಾ ಕೇಂದ್ರದಲ್ಲಿ ಕೂಡ ಈ ತಿಂಗಳಲ್ಲಿ ಕಡ್ಡಾಯವಾಗಿ ಒಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ಜನಸ್ಪಂದನ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು 26ನೇ ತಾರೀಕು ನಮಗೆ ಆದೇಶವನ್ನು ಕೊಟ್ಟಿದ್ರು. ಮತ್ತು ಸಿರವಾರ ಹೋಬಳಿಗೆ ಬರ್ತಕ್ಕಂಥ ಗ್ರಾಮಗಳ ಗ್ರಾಮಸ್ಥರು ಕೂಡ ಮನವಿಯನ್ನು ಮಾಡಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಉದ್ದೇಶ ಇದು ಸಾರ್ವಜನಿಕರ ಏನಾದರೂ ತೊಂದರೆಗಳಿದ್ದರೆ ನೀವು ಅರ್ಜಿಗಳ ಮೂಲಕ ಅನಿವಾರ್ಯ ಕಾರಣದಿಂದ ನೀವು ಮುಂದುವರಿಸಿರಿ ಅಂತಕ್ಕಂಥ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅನ್ನಲ್ಲೇ ಪಾಲ್ಯದಾರ ಸರ್ವರಿಗೆ ಹೇಳಿದ್ದೀನಿ, ಇದನ್ನ ಅವರೇ ಲೀಡ್ ತಗೊಂಡು ಇದನ್ನ ನಿಮಗೆ ಅನುಕೂಲ ಮಾಡಿಕೊಡ್ತಾರೆ.
ಸರ್, ನಾನು 4 ವರ್ಷದಿಂದ ಇದು ಸತತ ಪ್ರಯತ್ನ. ಕಂದಾಯ ಮಿನಿಸ್ಟ್ರಿಗೂ ಬರ್ದೀನಿ, ಮುಖ್ಯಮಂತ್ರಿಗೆ ಬರ್ದೀನಿ, ರಾಜ್ಯಪಾಲರಿಗೂ ಬರ್ದೀನಿ. ಇದ್ರ ನನ್ನ ಸಮಸ್ಯೆ ಕ್ಲಿಯರ್ ಮಾಡಿಕೊಡ್ರಿ ಅಂತೇಳಿ ಜಿಲ್ಲಾಧಿಕಾರಿಗಳಿಗೂ ಕೇಳೀನಿ. ಜಿಲ್ಲಾಧಿಕಾರಿಗಳು ತಮಗೆ ಸಾಕಷ್ಟು ಸಲ ಆದೇಶನೂ ಮಾಡ್ಯಾರ. ನಾನು ಮೊನ್ನೆ ದಿನಾಂಕ 16/1/24ರಂದು ಕೃಷಿ ಸಚಿವರಿಗೂ ಭೇಟಿಯಾಗಿನಿ ರಾಯಚೂರು ಜಿಲ್ಲಾಧಿಕಾರಿಯಲ್ಲಿ. ನನ್ನ ಸಮಸ್ಯೆ ಕ್ಲಿಯರ್ ಮಾಡಿಕೊಡ್ರಿ ಅಂತೇಳಿ ಮತ್ತೊಮ್ಮೆ ಮೊದಲೊಮ್ಮೆ ಕೇಳ್ತೀನಿ. ಮಾನ್ಯ ತಹಶೀಲ್ದಾರ್ ಆದೇಶದ 2/2024ರಂದು ಹಾಕೀನಿ. ಇಲ್ಲಿವರೆಗೆ ನಾನು ಭೂಮಿ ಸಾಗುವಳಿ ಮಾಡಕತ್ತೀನಿ, ಪ್ರಮಾಣ ಪತ್ರ ಕೊಟ್ಟಿಲ್ಲ.
ಆನ್ಲೈನಲ್ಲಿ ಇದ್ರೆ ಮಾತ್ರ ಇದನ್ನು ಕೊಡ್ಲಿಕ್ಕೆ ಅವಕಾಶ ಇರ್ತದ. ನೀನು ಇರ್ಲಾರ್ದನ್ನ ಪ್ರಮಾಣ ಪತ್ರ ಕ್ರಿಯೇಟ್ ಮಾಡಿ ಮ್ಯಾನ್ಯುವಲ್ ಕೊಡಂದ್ರೆ ಆಗೋದಿಲ್ಲ.
ಇಲ್ಲ ಸರ್, ಮ್ಯಾನ್ಯುವಲ್ ಅಂದ್ರೆ ನಾನು ಕಂಪ್ಯೂಟರ್ನಾಗ ಮಾಡಂದ್ರೆ ಕಂಪ್ಯೂಟರ್ನಾಗ ಇಮೇಲ್ ಕಳಿಸಿ ಬಿಡ್ತಿದ್ನಲ್ರಿ ತಮಗೆ.
ಇಲ್ಲ ಇಲ್ಲ, ಅದಲ್ಲ, ಸೈಟಲ್ಲಿ ಇರ್ಬೇಕು. ಈ ಪ್ರಮಾಣ ಪತ್ರ ಕೊಡ್ಬೇಕಂದ್ರೆ ನಮ್ಮ AJSK ಅಲ್ಲಿ ಕೆಲವೊಂದು ಪ್ರಮಾಣ ಪತ್ರಗಳನ್ನ, ಅಂಥ ಪ್ರಮಾಣ ಪತ್ರಗಳನ್ನ ಮಾತ್ರ ಕೊಡ್ಬೇಕಂತ ಆದೇಶ ಇರ್ತದ.
ಸರ್, ತಹಶೀಲ್ದಾರ್ ಸಾಹೇಬ್ರೆ, ನೀವು ಹೇಳಕತ್ತೀರಲ್ಲ, ಈಗ ಇದು ಭೂಮಿ ಸಾಗುವಳಿ ಪ್ರಮಾಣ ಪತ್ರ ಕೂಡ ತಮ್ಮ ಇದರಲ್ಲಿ ಇಲ್ಲ, ಲಾಗಿನ್ನಲ್ಲಿ.
ಮ್ಯಾನ್ಯುವಲ್ ಅಲ್ಲಿ ಕೊಡಕ್ಕ ಅವಕಾಶಗಳು ಇರೋದಿಲ್ಲ.
ಲಾಗಿನ್ನಾಗಿಲ್ಲ ಸರ್ ಇದು.
ಲಾಗಿನಲ್ಲಿ ಇಲ್ಲ. ಇನ್ನೊಂದ್ಸಲ ಪರಿಶೀಲನೆ ಮಾಡ್ತೇನೆ. ನನಗೆ ನೆನಪಿದ್ದಷ್ಟಿಗೆ ಈ ಪ್ರಮಾಣ ಪತ್ರ ಇಲ್ಲ, ಇದನ್ನ ಪರಿಶೀಲನೆ ಮಾಡಿ ಕೊಡ್ತೀನಿ.
ಅಂತ ಮಾಡಿಸಿ ನಾವು ಪರಿಹಾರ ಕೇಳಿಲ್ಲ, ಬೆಳೆ ವಿಮಾ ಪರಿಹಾರ ಕೇಳಕತ್ತೀನಿ. ಮಾಹಿತಿ ಹಕ್ಕು ಅಡಿಯಲ್ಲಿ 23-4-2024ರಂದು ಒಂದು ಮಾಹಿತಿ ಕೇಳೀನಿ. ಇಲ್ಲಿವರೆಗೆ ಗ್ರಾಮ ಪಂಚಾಯತಿ ಚಾಕ್ಬಾವಿದು ಇದು ಕತೆ ಇಲ್ಲಿವರೆಗೆ ಕೊಟ್ಟಿಲ್ಲ. ಮತ್ತೆ UO ಸಾಹೇಬ್ರ ನಾಲೆಜ್ಗೂ ತಂದೀನಿ ಫೋನ್ ಮುಖಾಂತರ, ಅದಕ್ಕೆ ಪರಿಹಾರ ಇಲ್ಲ. ಏನಂಬುದು ಕೆಳಗಿನ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡಿದರೆ ನಾವು ಇಲ್ಲಿ ಬರೋದೇ ಬೇಕಿಲ್ಲ.
ಈಗ ರೈತರಿಗೆ ಎಷ್ಟು ಕೊಟ್ಟಿದ್ದೀರಿ? ಧರ್ಮಸ್ಥಳ ಕೊಟ್ರೆ 2200 ರೂಪಾಯಿ ಒಂದು ತಾಸಿಗೆ 1 ಎಕರೆ ಭತ್ತ ಕೊಯ್ಲಿಕ್ಕೆ ಮಾರಾಟ ಮಾಡ್ತಾರೆ. ಅದೇ ಹೊರಗಡೆ 2400 ರೂಪಾಯಿಗೆ ಒಂದು ತಾಸಿಗೆ ಮಾಡ್ತಾರೆ. 200 ರೂಪಾಯಿಗೆ ಸಬ್ಸಿಡಿ ಅವ್ರಿಗೆ ಯಾಕೆ ಕೊಡ್ಬೇಕು? ಅದೇ ಒಬ್ಬ ರೈತರಿಗೆ ಕೊಟ್ರೆ ಅವರು ಬೇಕಾದಂತ ಇದು ಸರ್ವಿಸ್ ಕೊಡ್ತಾರ. ಅದು ಧರ್ಮಸ್ಥಳ ಕೊಡೋದನ್ನ ನಿಂದ್ರಿಸ್ಬೇಕು ಅಷ್ಟೇ ನಮ್ಮ ಬೇಡಿಕೆ.
ನಾನು ನಿನ್ನೆನೆ ಜಾಯ್ನ್ ಆಗಿದ್ದರೆ ನಿಮ್ಮ ಅಹವಾಲನ್ನ ಸ್ವೀಕರಿಸ್ತೀನಿ. ನೆಕ್ಸ್ಟ್ ಮೀಟಿಂಗ್ ಬರೋ.